ನಮಸ್ತೆ ಎಲ್ಲರಿಗೂ, welcome to Sudha channel. ಇವತ್ತು ನಮ್ಮಮ್ಮ ಮತ್ತು ನಮ್ಮ ಅಕ್ಕ, ನಮ್ಮ ತಮ್ಮನ ಹೆಂಡ್ತಿ ಎಲ್ಲ ಹಿಂದಿನ ದಿವಸನೇ ಬಂದಿದ್ದರು. ಅವರೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ ತಗೊಂಡೇ ಇಲ್ಲ. ನಮ್ಮ ಹುಡುಗ್ರ ಕೈಯಲ್ಲಿ ವೀಡಿಯೋ ಮಾಡೋಕ್ಕೆ ಕೊಟ್ಟಿದ್ದೆ, ಅವ್ರು ತಗೊಂಡೇ ಇದ್ದಿಲ್ಲ. ಸರಿ, ಇರೋದೇ ಅಪ್ಲೋಡ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಅವರು ಹಿಂದಿನ ದಿನವೇ ಬಂದಿದ್ದರಿಂದ ಅವರು ನಮ್ಮಮ್ಮ ಮತ್ತು ಒಬ್ಬಕ್ಕ ಅವರು ಊರಿಗೆ ಹೊರ್ಟು ಹೋಗ್ತಾಯಿದ್ರು. ಇವರು ಹುಡುಗ್ರಿಗೆ ರಜೆ ಇತ್ತು, ಇದ್ಬಿಟ್ಟು ಹೋಗ್ತೀವಿ ಅಂಥೇಳಿ ಶುಕ್ರವಾರ ಆಗಿದ್ದು, ಶುಕ್ರವಾರ ಮತ್ತು ಶನಿವಾರ ಭಾನುವಾರ ರಜೆ ಇತ್ತು ಅಂಥೇಳಿ ಅವರೆಲ್ಲ ಇದ್ದರು. ಇನ್ನು ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಇನ್ನೊಬ್ಬಕ್ಕ ಮಾತ್ರ ಅವ್ರ ಊರಿಗೆ ಹೋಗ್ತಾಯಿದ್ರು. ಸರಿ ಅಂಥೇಳಿ ನಾಷ್ಟ ಮಾಡ್ಕೊಂಡು ಹೋಗ್ರಿ ಅಂಥೇಳಿ ನಾಷ್ಟಕ್ಕೆ ಚಿತ್ರಾನ್ನ ಮಾಡಿ ವಡೆ ಮಾಡಿದ್ರಿ. ನಾಷ್ಟ ಮಾಡ್ಕೊಂಡು ಅವ್ರು ಹೋಗ್ತಾ ಇದ್ದಾರೆ.
ಓಯ್ ಬಾಯ್
ಹೋಗ್ಬಿಟ್ಟು ಬರ್ತೀರಾ?
ಬಲ್ಲ ಬೇಡ ಬರಬೇಡ.
ಹಾಂ,
ಆಂಟಿ, ನಮ್ಮ ಅಜ್ಜಿನ ಚೆನ್ನಾಗಿ ಕರ್ಕೊಂಡು ಹೋಗ್ರಿ.
ಇಲ್ಲ, ನಾ ಚೆನ್ನಾಗಿ
ಚೆನ್ನಾಗಿ ಹಾಕೊಂಡು ಕರ್ಕೊಂಡೋಗ್ರಿ.
ಸರಿ, ಬರ್ಲೇಮಿ.
ಹ್ಞೂ, ಹುಷಾರು. ಆಟೋದಾಗ ಹೋಗ್ಬಿಡ್ರಿ.
ಹಾಂ, ಓದ್ತೀನಿ.
ಹಾಂ,
ಅಮ್ಮ,
ಕೊಟ್ಟೆ.
ಕೊಟ್ಟಿರಮ್ಮ.
ಹ್ಞೂ,
ಗ್ಯಾಸ್ ಮುಗೀತದಲ್ಲ.
ಅಷ್ಟ. ಹ್ಞೂ, ಆ ಕಡೆದು ಲೇಟು ವೀಣಾ.
ಆಫ್ ಮಾಡ್ಸೋದು.
ಎಲ್ಲ ಕೊಡಿಲಿ.
ಇನ್ನ ಇದಾಗಬೇಕಿರು.
ಏನು ಇಕ್ಕು, ಕೆಳಗಡೆ ಇಕ್ಕು.
ಆಂಟಿ, ಚೆನ್ನಾಯ್ತಾ? ಚೆನ್ನಾಗಿಲ್ಲ.
ಏನೋ ಒಂದು ಮಾಡಿದ್ಲು ಡಬ ಇದು. ಚೆನ್ನಾಗೈತೆ.
ಇಲ್ಲಿ ನೋಡು, ಏನ್ ಡಿಶ್ ಮಾಡ್ತಾ ಇದ್ದೀರಾ ತೋರ್ಸ್ರಿ.
ನಾನು ಹಾಗಲಕಾಯಿ ಹಾಕಿದ್ದೀನಿ.
ಇದೇನ್ ಮಾಡಕ್ಕೆ?
ಇದು ಸಾಂಬಾರು ಮಾಡೋಕ್ಕೆ. ಈ ಸಾಸಿವೆ ಡಬ್ಬ.
ಅದೇನು ಬಾಳೆಹಣ್ಣು? ಬಾಳೆಹಣ್ಣು
ಬಾಳೆಕಾಯಿ ಪಲ್ಯ ಮಾಡೋದಕ್ಕೆ.
ಏನೋ ಮಾಡ್ತೀರಮ್ಮ.
ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ಸಿಲಿಂಡ್ರದ್ದು ಪೈಪೆಲ್ಲ ಹಾಳಾಗಿತ್ತು, ಅದನ್ನು ತಗೊಂಬಂದು ನಮ್ಮ ಮನೆಗೆ ಫಿಟ್ ಮಾಡ್ತಾಯಿದ್ದಾರೆ. ಅದು ಪ ವೈರ್ ಹಾಕಿದ್ಮೇಲೆ ಮತ್ತು ಸ್ಟೌವು ಸರಿಯಾಗಿ ಉರಿತಾ ಇಲ್ಲ. ವೈರ್ ಚೇಂಜ್ ಮಾಡಿದ್ದಾದಮೇಲೆ ಸ್ವಲ್ಪ ಸ್ಟೌವೂ ಅಷ್ಟೇ ಚೆನ್ನಾಗಿ ಉರಿತಾನೇ ಇರಲಿಲ್ಲ, ಏನೋ ಬಗ್ ಬಗ್ ಅಂತ ಇತ್ತು. ಅದು ಸರ್ವಿಸ್ ಮಾಡಿಸ್ಬೇಕಾಗಿತ್ತು. ಲಾಸ್ಟ್ ಟೈಮ್ ಒಂದು ಸಲ ಮಾಡಿಸಿದ್ವಿ, ಅವ್ರು ಚೆನ್ನಾಗೇ ಮಾಡಿರಲಿಲ್ಲ. ಸರಿ, ಅದನ್ನು ಮಾಡಿಸೋಣ ಅಂದ್ಕೊಂಡು ಹಂಗೆ ಮಾಡ್ತಾಯಿದ್ರಿ. ಎಲ್ಲರೂ ಊರಿಗೆಲ್ಲ ಹೋದ್ಮೇಲೆ ಆಮೇಲೆ ಮಾಡಿಸೋಣ ನಿಧಾನಕ್ಕೆ ಅಂದ್ಕೊಂಡು ಮಾಡಿಸಿದ್ವಿ. ಇದೊಂದು ಕಡಾಯಿ ತಗೊಂಬಂದಿದ್ದೆ, ತುಂಬಾ ಚೆನ್ನಾಗಿತ್ತು, ಕ್ವಾಲ್ಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಒಂದು ತಗೊಂಡೇ ಇರಲಿ ಅಂಥೇಳಿ. ಸಾಂಬಾರೆಲ್ಲ ಮಾಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ವೆಯ್ಟು ಅಷ್ಟೇ ತುಂಬ ವೆಯ್ಟ್ ಇತ್ತು ಪಾತ್ರೆ, ಚೆನ್ನಾಗಿತ್ತು. ಅದನ್ನು ಹಂಗೆ ತಗೊಂಬಂದು ವೈರು ನಾವೇ ತ ವೈರ್ ತಗೊಂಬಂದಾಗ ಇದನ್ನು ತಗೊಂಬಂದಿದ್ದೆ. ಆಮೇಲೆ ಅವರೆಲ್ಲ ಊರಿಗೆ ಹೋದ್ಮೇಲೆ ಮಧ್ಯಾಹ್ನಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಇತ್ತು ಅಂಥೇಳಿ ಅದು ಬಜ್ಜಿ ಮಾಡೋಣ ಅಂಥೇಳಿ ಮೆಣಸಿನ್ಕಾಯಿ ಬೋಂಡ ಮಾಡೋಣ ಅಂದ್ಕೊಂಡು, ಅದು ಏನೋ ಹಿಟ್ಟೇನೋ ಸರಿ ಇಲ್ಲ ಅನಿಸುತ್ತೆ, ಚೆನ್ನಾಗಿ ಬಂದೇ ಇಲ್ಲ. ನೀಟಾಗಿ ಕಲಸಿದ್ರೂ ಇದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ, ಸ್ವಲ್ಪ ಸೋಡಾ ಹಾಕಿದ್ದೆ ನಾನು, ಆದರೆ ಯಾಕೋ ಚೆನ್ನಾಗಿ ಬಂದಿರಲಿಲ್ಲ. ಎಲ್ಲೋ ಹಸಿಟ್ಟೆಲ್ಲೋ ಚೆನ್ನಾಗಿರಲಿಲ್ಲೇನೋ, ಅದಕ್ಕೆ ಚೆನ್ನಾಗಿ ಬಂದಿಲ್ಲ ಅಂದ್ಕೊಂಡು ಅಷ್ಟೇ ಸ್ವಲ್ಪನೇ ಮಾಡಿದೆ ನಾನು. ಚೆನ್ನಾಗಿ ಬರ್ತಾ ಇರಲಿಲ್ವಲ್ಲ ಅದಕ್ಕೇ. ಅದೆಲ್ಲ ಮಾಡಿದಾದಮೇಲೆ ತಿಂದ್ವಿ. ಸರಿ, ಸ ಸ್ಟೌವು ಅಷ್ಟೇನೆ ನೋಡಿ ನೋಡಬೇಕು ಯಾವ ರೀತಿ ಮನೆಗೆ ಕೊಡೋದಾ ಇಲ್ಲ ಎತ್ಕೊಂಡೋಗಿ ಮಾಡಿಸ್ಕೊಬರೋದು. ಆಮೇಲೆ ಸಾಂಬಾರಿಗೂ ಅಷ್ಟೇ ಬೇಳೆ ಸಾಂಬಾರು ಮಾಡಿದ್ದೆ ನಾನು. ಬರೀ ಬೇಳೆ ತ ಟೊಮೊಟೊ ಈರುಳ್ಳಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಮಸ್ತಿ ಸಾಂಬಾರು ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು, ತಿಳಿ ಸಾರು ಥರ ಮಾಡಿದ್ದಿದ್ದು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.